ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ನಿಮಗೊಂದು ವಿಚಿತ್ರ ವೆಜಿಟೇಬಲ್ ತೋರಿಸ್ತೇನೆ ನೋಡಿ. ನೋಡಿದ್ದೀರಾ ಇದು? ನನಗೆ ಕೂಡ ಇದಕ್ಕೆ ಹೆಸರು ಗೊತ್ತಿಲ್ಲ. ಈ ಥರ ಮೇಲೆ ಬಳ್ಳಿ ಎಲ್ಲ ಆಗುವಂಥದ್ದು ನೋಡಿ, ಈ ಥರ ಬಳ್ಳಿ ನೋಡಿ, ಫುಲ್ಲು ಉಂಟಿಲ್ಲೆಲ್ಲ ನೋಡಿ. ಇದೊಂಥರ ವಿಚಿತ್ರ ಶೇಪಲ್ಲಿದೆ.
ಇದನ್ನು ನಮ್ಮ ಭಾಷೆಯಲ್ಲಾದರೆ ಸೋನೆಕೆರೆಂಗ್ ಅಂತ ಕರೀತಾರೆ. ಇನ್ನು ರೋಮಗೆಣಸು ಅಂತ ಕರೀತಾರೆ ಅಂತ ಹೇಳಿದಾಗಿದೆ.
ಅಂದರೆ ಗೊಜ್ಜು ಥರ ಎಲ್ಲ ಮಾಡ್ತಾರಂತೆ. ಜಾಸ್ತಿನೇ ಇದೆ ಹೂವಲ್ಲಿ ಮೇಲೆ ಎಲ್ಲ ಬಳ್ಳಿ ಎಲ್ಲ ಇದೆ, ಜಾಸ್ತಿ ಇದೆ, ತೋರಿಸ್ತೇನೆ ನೋಡಿ.
ಇನ್ನು ಸಾಮಾನ್ಯವಾಗಿ ಬೇರೆ ಗೆಡ್ಡೆ ಗೆಣಸುಗಳಾದರೆ ಭೂಮಿ ಅಡಿಯಲ್ಲಿ ಮಾತ್ರ ಆಗುವಂಥದ್ದು. ಆದರೆ ಈ ರೋಮಗೆಣಸಿದ್ದು ವಿಶೇಷತೆ ಏನು ಅಂತ ಹೇಳಿದರೆ, ಭೂಮಿ ಅಡಿಯಲ್ಲಿ ಕೂಡ ಆಗ್ತದೆ ಗೆಡ್ಡೆ, ಅದರೊಟ್ಟಿಗೆ ಬಳ್ಳಿಯಲ್ಲಿ ಕೂಡ ಈ ರೀತಿ ನೇತಾಡ್ತಾ ಇರ್ತದೆ ನೋಡಿ. ಅದು ಈ ರೋಮಗೆಣಸಿದ್ದು ವಿಶೇಷತೆ ಅಂತ ಹೇಳ್ಬೋದು. ಅದರೊಟ್ಟಿಗೆ ಬೇರೆ ಬೇರೆ ಶೇಪಲ್ಲಿ ಆಗುವಂಥದ್ದು ನೋಡಿ. ಅಮ್ಮನಿಗೆ ನಗು ಬರ್ತಾ ಇದೆ ಇದನ್ನು ನೋಡಿಬಿಟ್ಟು. ಇನ್ನು ಇದನ್ನು ಕೀಳುವುದು ಅಷ್ಟೇ ತುಂಬ ಕಷ್ಟ ಆಯ್ತು, ತುಂಬ ಗಟ್ಟಿಯಾಗಿರ್ತದೆ ಇದರ ಬುಡ. ಇನ್ನು ಅಗಿಯೋದು ಕಷ್ಟ ಅಂತೆ, ತುಂಬ ಆಳದಲ್ಲಿ ಇದು ಗೆಡ್ಡೆ ಬಿಡುವಂಥದ್ದಂತೆ. ಆದರೆ ಅಷ್ಟೇ ರುಚಿಯಾಗಿರ್ತದೆ. ಏನು ಭೂಮಿಯಲ್ಲಿ ಅಡಿಯಲ್ಲಿ ಬಿಡುವಂಥ ಗೆಡ್ಡೆದಾದರೆ ನಾನು ಗ್ರೇವಿ ಎಲ್ಲ ತಿಂದಿದ್ದೇನೆ, ತುಂಬಾ ರುಚಿಯಾಗಿರ್ತದೆ. ಇನ್ನು ಇತ್ತೀಚೆಗಷ್ಟೇ ನನಗೆ ಇದರ ಪರಿಚಯ ಆಗಿರುವಂಥದ್ದು. ನಾನು ಚಿಕ್ಕವಳು ಇರಬೇಕಿದ್ರೆ ಅಷ್ಟೊಂದು ನೋಡಿರಲಿಲ್ಲ. ಇನ್ನು ನೋಡಿ, ಬಳ್ಳಿ ಪೂರ್ತಿ ಈ ರೀತಿ ಗೆಡ್ಡೆಗಳಿರ್ತವೆ. ಇನ್ನು ತೇವಾಂಶ ಇರುವ ಕಡೆ ಆದರೆ ದೊಡ್ಡ ದೊಡ್ಡ ಗೆಡ್ಡೆಗಳಾಗ್ತಾವಂತೆ. ಈ ಮರಗೆಣಸಿನ ಗೆಡ್ಡೆ ಇರ್ತದಲ್ಲ, ಅದಕ್ಕೆ ಅದರ ಡಬ್ಬಲಲ್ಲಿ ಭೂಮಿ ಅಡಿಯಲ್ಲಿ ಇದರ ಗೆಡ್ಡೆ ಆಗ್ತದಂತೆ. ಇನ್ನು ನೀರಿನ ನೀರು ಬೇಕು ಅಂತಲೇ ಇಲ್ಲ ಇದಕ್ಕೆ. ನೋಡಿ, ಇದರದ್ದೊಂದು ಶೇಪ್ ನೋಡಿ, ಬೇರೆ ಬೇರೆ ರೀತಿ ನಗು, ನಮಗೆ ನಗು ಬರ್ತಾ ಇರ್ತದೆ ಅದನ್ನು ನೋಡ್ತಾ ಇದ್ರೆ. ಆ ರೀತಿಯ ಶೇಪ್ಗಳೆಲ್ಲ ಶೇಪುಗಳಲ್ಲೆಲ್ಲ ಇದರ ಗೆಡ್ಡೆಗಳು ಈ ರೀತಿ ನೇತಾಡ್ತಾ ಇದ್ವು. ಇನ್ನಿದು ನನ್ನ ಅಪ್ಪನ ಚಿಕ್ಕಮ್ಮನ ಮನೆಯಿಂದ ಅವರು ಗಿಡ ಕೊಟ್ಟಿರೋದನ್ನು ನನ್ನ ಅಮ್ಮ ಇಲ್ಲಿ ನೆಟ್ಟಿರುವಂಥದ್ದಂತೆ. ನೋಡಿ, ಅದರ ಪಕ್ಕ ಒಂದು ಜೇಡ ಈ ರೀತಿ ನೇಯ್ತಾ ಇತ್ತು. ಈಗ ಅದರದ್ದೊಂದು ಗ್ರೇವಿ ಅಂತನೂ ಅಲ್ಲ, ಸಾರು ಅಂತನೂ ಅಲ್ಲ, ಆ ರೀತಿ ಮಾಡೋಣ ಅಂತ ನಾನಿಲ್ಲಿ ಹೊರಟಿದ್ದೇನೆ. ಅದರದ್ದು ಸ್ವಲ್ಪ ಬೀಜ ಇಡುವ ಅಂತ ಹಾಗೇನೆ ಇಲ್ಲಿ ಕೂಡ ಇದೆ, ಆದರೆ ಅದು ಗುಡ್ಡದಲ್ಲಿರುವಂಥದ್ದು. ನಾನು ಇಲ್ಲೆಲ್ಲಾದರೂ ಬೆಳೆಸುವ ಅಂತ ಇಲ್ಲಿ ಬೀಜ ಇಡ್ತಾ ಇದ್ದೇನೆ ನೋಡಿ. ಇದನ್ನೇ ಬೀಜ ಮಾಡುವಂಥದ್ದು. ಈಗ ಇದರ ಸಿಪ್ಪೆಲ್ಲ ತೆಗೆದಾಗಿದೆ ನೋಡಿ, ಕೆಂಪು ಕೆಂಪಗೆ ಹೇಗಿದೆ ಅಂತ. ಇನ್ನು ಗ್ರೇವಿ ಅಂತೂ ತುಂಬಾ ರುಚಿಯಾಗಿರ್ತದೆ ಇದರದ್ದು. ನಾನಿಲ್ಲಿ ಹೆಸರು ಕಾಳು ಹಾಕ್ಬಿಟ್ಟು ಸಾರು ಥರ ಮಾಡ್ತಾ ಇರುವಂಥದ್ದು. ಸಿಪ್ಪೆಲ್ಲ ತೆಗೆದಾಗಿದೆ. ಇನ್ನು ಸುವರ್ಣಗೆಡ್ಡೆ ಥರನೇ ಇದೆ ನೋಡೋದಕ್ಕೆ, ಆದರೆ ಸುವರ್ಣಗೆಡ್ಡೆ ಥರ ತುರಿಕೆ ಇಲ್ಲ ಇದು. ಎಲೆ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಬಿಸಿಯಾಗಿದೆ. ಅದಕ್ಕೀಗ ಸ್ವಲ್ಪ ಹೆಸರು ಕಾಳು ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೋನೆಗೆಣಸನ್ನು ಹಾಕ್ತಾ ಇದ್ದೇನೆ.
ಬೇಗ ಬೇಯ್ತದೆ ಅಂತ ಹೇಳ್ಬೋದು ಇದು. ಇಲ್ಲಿ ರುಬ್ಕೊಳ್ಳೋದಕ್ಕೆ ಅಂತ ತೆಂಗಿನ ತುರಿ, ಆಮೇಲೆ ಬ್ಯಾಡಗಿ ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಇಲ್ಲಿ ಇದು ಧನಿಯಾ, ಆಮೇಲೆ ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಕ್ಬಿಟ್ಟು ಪುಡಿ ಮಾಡಿಟ್ಕೊಂಡಿರುವಂಥದ್ದು. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡಿಲ್ಲ, ಮಿಕ್ಕಿದನ್ನೆಲ್ಲ ಇದು ಬ್ಯಾಡಗಿ ಮೆಣಸನ್ನು ಹುರಿ ಹುರಿದುಕೊಂಡಿದ್ದೇನೆ. ಇಲ್ಲಿ ಬೇ ಇದು ಬೆನ್ ಬೇಯೋದಕ್ಕಿಟ್ಟಿರುವಂತಹ ರೋಮಗೆಣಸು ಮತ್ತು ಹೆಸರು ಕಾಳು ಬೆಂದಿದೆ. ಈಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಒಂದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಿ ಬೇಯಿಸ್ತಾ ಇದ್ದೇನೆ. ಈಗ ಬೆಂದಿದೆ ಈಗ ರೋಮಗೆಣಸು ಕೂಡ. ರೋಮಗೆಣಸು ಬೆಂದ ನಂತರವೇ ಟೊಮೆಟೊ ಹಾಕ್ಕೊಂಡಿರುವಂಥದ್ದು. ಬೇರೆ ಥರನೂ ಮಾಡ್ಬೋದೇನೋ, ಆದರೆ ನಾನು ಸಾಮಾನ್ಯವಾಗಿ ಬೇರೆ ಯಾವ ಸಾರು ಯಾವ ರೀತಿ ಮಾಡ್ತೇನೆ, ಸುವರ್ಣಗೆಡ್ಡೆದು ಸಾರು ಯಾವ ರೀತಿ ಮಾಡ್ತೇನೆ ಅದೇ ರೀತಿ ಮಾಡಿರುವಂಥದ್ದು. ಇನ್ನು ಈರುಳ್ಳಿ ಮತ್ತು ಟೊಮೆಟೊ ಹಾಕಿದ ನಂತರ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಬೇಯಿಸಿಕೊಂಡಿದ್ದೇನೆ ಇಲ್ಲಿ. ಇನ್ನು ಟೊಮೆಟೊವನ್ನು ಗೆಡ್ಡೆ ಬೆಂದ ನಂತರವೇ ಹಾಕ್ಕೊಳ್ಬೇಕಿಲ್ಲ, ಅಂದರೆ ಗೆಡ್ಡೆ ಬೇಯೋದಿಲ್ಲ. ಇಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದರ ರುಚಿ ಮಾತ್ರ ಸುವರ್ಣಗೆಡ್ಡೆ ಥರನೇ ಇದೆ ಅಂತ ಹೇಳ್ಬೋದು. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ಇನ್ನು ಭೂಮಿಯಲ್ಲಿ ಭೂಮಿಯ ಅಡಿಯಲ್ಲಿ ಆಗ್ತದಲ್ಲ ಆ ಗೆಡ್ಡೆದ್ದಂತೂ ಒಳ್ಳೆ ಬೇರೆ ಥರ ಟೇಸ್ಟ್ ಇರ್ತದೆ. ಅದಾದರೆ ತಿಂದಿದ್ದೇನೆ ನಾನು. ಇನ್ನು ಇದರ ಇದಕ್ಕೆ ಹೆಸರು ಕಾಳಿನ ಬದಲಾಗಿ ಕಡಲೆಕಾಳು ಇಲ್ಲಾಂದರೆ ಅಲಸಂದೆ ಕಾಳು ಯಾವುದನ್ನಾದರೂ ಹಾಕ್ಕೊಳ್ಬೋದು, ಅದನ್ನು ರುಚಿಯಾಗಿ ಇರ್ತದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಎಲ್ಲ ಒಗ್ಗರಣೆ ಕೊಟ್ಟುವ ಕೊಡುವ ಹಾಗೆ. ಈಗ ರೋಮಗೆಣಸಿನ ಇಲ್ಲಾಂದರೆ ಸೋನೆಕೆರೆಂಗಿನ ಬಳ್ಳಿಯಲ್ಲಾಗುವಂಥ ಗೆಡ್ಡೆಯ ಸಾರು ರೆಡಿಯಾಗಿದೆ, ರುಚಿಯಾಗಿದೆ. ಮಾಡ್ಬೋದು ಯಾವತ್ತಾದರೂ ಒಮ್ಮೆ ಅಂತ ಹೇಳ್ಬೋದು ಇದನ್ನು. ಇನ್ನು ತುರಿಕೆ ಇರೋದಿಲ್ಲ. ಇನ್ನು ಇದರ ಗೆಡ್ಡೆ ಸಿಕ್ಕಿದರೆ ಯಾವತ್ತಾದರೂ ಗೇವಿ ಗ್ರೇವಿ ಮಾಡಿದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.